ಅವರಲ್ಲಿ ಕೆಲವರು ಕಾಲೇಜು ಓದುವಂತ ಇದ್ದ ಯುವತಿಯರು, ಇನ್ನೊಂದಿಷ್ಟು ಜನ ತಮ್ಮ ಕುಟುಂಬ ಸಣ್ಣ ಪುಟ್ಟ ಕೆಲಸ ಅಂತಿದ್ದ ಮಹಿಳೆಯರು. ಆದ್ರೆ ಕೆಲಸ ಕೊಡಿಸಿ ತಿಂಗಳಲ್ಲಿ ಸಾವಿರಾರು ರೂಪಾಯಿ ಸಂಪಾದನೆ ಮಾಡಬಹುದು ಅಂತ ಗ್ರಾಮಾಂತರ ಭಾಗದ ಮಹಿಳೆಯರಲ್ಲಿ ಟಾರ್ಗೆಟ್ ಮಾಡಿ ಲಕ್ಷಾಂತರ ರೂಪಾಯಿ ಪಡೆದು ಕೆಲಸವೂ ಕೊಡದೆ, ಕೊಟ್ಟ ಹಣ ವಾಪಸ್ಸು ಕೊಡದೆ ವಂಚನೆ ಮಾಡಲಾಗಿದೆ ಎಂಬ ಆರೋಪ ಇದೀಗ ಕೇಳಿ ಬಂದಿದೆ. ಇನ್ನು ಪ್ರತಿಯೊಬ್ಬರು ಕೂಡ ನಲವತ್ತ ಆರು ಸಾವಿರ ಹಣ ಕೊಟ್ಟು ಮೋಸ ಹೋದ ಯುವತಿಯರು ಹಾಗೂ ಮಹಿಳೆಯರು ಕಣ್ಣೀರಿಡುತ್ತಾ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ. ಈ ಮೋಸದ ಘಟನೆ ಎಲ್ಲಿ ಅಂತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ. ಚೈನ್ ಲಿಂಕ್ ಕಂಪನಿ ನಂಬಿ ಲಕ್ಷಾಂತರ ಹಣ ಕಳೆದುಕೊಂಡ ನೂರಾರು ಮಹಿಳೆಯರು. ಉದ್ಯೋಗವೂ ಇಲ್ಲ, ಇತ್ತ ಕೊಟ್ಟ ಹಣವೂ ಇಲ್ಲ. ಯುವತಿಯರು ಹಾಗೂ ಮಹಿಳೆಯರು ಕಂಗಾಲು. ಉದ್ಯೋಗ ಅಂತ ನಂಬಿಕೊಂಡು ಹೋದ್ರೆ ಹಾಕ್ತಾರೆ ಪಂಗನಾಮ. ಇವರ ಮಾತಿಗೆ ಮರಳಾದ್ರೆ ಜೇಬಿಗೆ ಬೀಳುತ್ತೆ ಕತ್ತರಿ. ಕೆಲಸ ಕೊಡ್ತೀವಿ ಅಂತ ಹೇಳಿ ಹಾಕ್ತಾರೆ ಮೂರು ನಾಮ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ನೆಲಮಂಗಲ ಹೊರವಲಯದ ಬಸವನಹಳ್ಳಿ ಬಳಿಯಲ್ಲಿ C Y L fashion marketing private limited ಎಂಬ ಕಂಪನಿಯು ಕಾಲೇಜಿನ ಜೊತೆಗೆ ಮನೆಯಿಂದಲೇ ಕೆಲಸ ಮಾಡುವ ಯುವತಿಯರನ್ನ ಹಾಗೂ ಮಹಿಳೆಯರನ್ನ ಟಾರ್ಗೆಟ್ ಮಾಡಿಕೊಂಡು ಅವರನ್ನ ಫೋನ್ ಮುಖಾಂತರ ಸಂಪರ್ಕ ಮಾಡಿ ತಮ್ಮ ಸಂಸ್ಥೆಗೆ ಸೇರಿಸಿಕೊಂಡು ಇಲ್ಲಿ ಬಳಸಲಾಗುವ ಉತ್ಪನ್ನಗಳು ತಾವು ಖರೀದಿ ಮಾಡಬೇಕು ಅಂತ ನಂಬಿಸಿ ಪ್ರತಿಯೊಬ್ಬರಿಂದ ನಲವತ್ತ ಆರು ಸಾವಿರ ಹಣವನ್ನ ಪಡೆದು ತರಬೇತಿ ಪಡೆದ ನಂತರ ಸಂಬಳವೂ ಕೊಡದೆ ಇತ್ತ ನಾವು ಕೊಟ್ಟ ಹಣವನ್ನು ಕೊಡದೆ ನಿಮಗೆ ಹಣ ಬರಬೇಕಿದ್ದಲ್ಲಿ ಪ್ರತಿಯೊಬ್ಬರು ಕೂಡ ಮೂವರನ್ನ ಸೇರಿಸಿ ಎಂದು ಬಲವಂತ ಮಾಡುತ್ತಿದ್ದಾರೆ. ನಾವು ಅವರ ಮಾತಿನಂತೆ ಸೇರಿಸಿದ್ರೆ ನಮ್ಮ ಜೊತೆಗೆ ಅವರು ಕೂಡ ಮೋಸ ಹೋಗ್ತಾರೆ.
ಸರ್ ಏನಿಲ್ಲ, ಇವೆಲ್ಲ ಹಳೆ ಸ್ಕ್ಯಾಮ್ಗಳು, ಒಂಥರ ಚೈನ್ ಲಿಂಕ್ ತರ. ಇದೇನಂತಂದ್ರೆ ಫಸ್ಟ್ ಕೆಲಸ ಕೊಡ್ತೀವಿ ಅಂತ ಕರೀತಾರೆ ಹೆಣ್ಮಕ್ಳುಗಳನ್ನ. ಇವರು ಮೇನ್ ಟಾರ್ಗೆಟ್ ಏನಂದ್ರೆ ಹೆಣ್ಮಕ್ಳುಗಳು, ಗ್ರಾಮೀಣ ಭಾಗದ ಹೆಣ್ಮಕ್ಳುಗಳು ಮೇನ್ ಟಾರ್ಗೆಟ್. ಗ್ರಾಮೀಣ ಭಾಗದ ಹೆಣ್ಮಕ್ಳನ್ನ ಏನ್ ಮಾಡ್ತಾರೆ, ಫಸ್ಟ್ ಕೆಲಸ ಕೊಡ್ತೀವಿ, ಒಳ್ಳೆ ಕೆಲಸ ಇದು, ಸೂಪರ್ ಕಂಪ್ನಿ ಅಂತ ಹೇಳ್ಬಿಟ್ಟು ಕರೀತಾರೆ. ಅಲ್ಲೇನ್ ಮಾಡ್ತಾರೆ, ಮೊದಲಿಗೆ ಸಾವಿರದ ಐನೂರು ರೂಪಾಯಿ ಅಂತ ಕಟ್ಟಿಸ್ಕೊಂತಾರೆ. ಸಾವಿರದ ಐನೂರು ರೂಪಾಯಿ ಕಟ್ಟಿಸ್ಕೊಂಡು ನಿಮ್ಗೆ ಐಡಿಯಾ ಕೊಡ್ತೀವಿ ನಾವು ಬಿಸ್ನೆಸ್ ಏನ್ ಮಾಡೋದು ಅಂತ ಹೇಳ್ಬಿಟ್ಟು, ಬಿಸ್ನೆಸ್ ಹೇಗ್ ಮಾಡೋದು ನಿಮ್ಗೆ ಐಡಿಯಾ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ, ಆ ಐದ್ ದಿವಸ ಟ್ರೈನಿಂಗ್ ಕೊಡ್ತಾರೆ. ಆ ಟ್ರೈನಿಂಗ್ ಅಲ್ಲಿ ಏನ್ ಮಾಡ್ತಾರೆ, ನೀವು ಇಷ್ಟೆಲ್ಲ ನೋಡಿ ನಿಮ್ಗೆ ಐಡಿಯಾ ಕೊಟ್ಟಿದೀವಿ ನಾವು ಅಂತ ಹೇಳ್ಬಿಟ್ಟು ಇವರು ಮೈಸೂರು ಬ್ರಾಂಚ್ ನವರು ತುಮಕೂರು ಬ್ರಾಂಚ್ ನವ್ರಿಗೆ ಬಿಲ್ಡಪ್ ಕೊಡ್ತಾರೆ, ತುಮಕೂರು ಬ್ರಾಂಚ್ ನವರು ನೆಲಮಂಗಲ ಬ್ರಾಂಚ್ ಅವ್ರಿಗೆ ಬಿಲ್ಡಪ್ ಕೊಡ್ತಾರೆ. ಈ ರೀತಿ ಬಿಲ್ಡಪ್ ಕೊಟ್ಕೊಂಡು ಇವ್ರಿಗೆ ಅವ್ರು ಬಿಲ್ಡಪ್ ಕೊಡ್ತಾರೆ, ಅವ್ರಿಗೆ ಇವ್ರು ಬಿಲ್ಡಪ್ ಕೊಡ್ತಾರೆ. ಗ್ರಾಮೀಣ ಭಾಗದ ಹೆಣ್ಮಕ್ಳನ್ನ ಟಾರ್ಗೆಟ್ ಮಾಡಿ ಬಿಸ್ನೆಸ್ ಮಾಡಬಹುದು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾರೆ ಇವರು, ನಲವತ್ತೈದು ಸಾವಿರ ನಲವತ್ತೈದು ಸಾವಿರ ಅಂತ ಕಟ್ಟಿಸ್ಕೊಂತಾರೆ. ಒಬ್ರಿಗೆ ನಲವತ್ತೈದು ಸಾವಿರ ಅಂತ ಕಟ್ಟಿಸ್ಕೊಂಡು ಅವರಿಂದ ಮೂರ್ ಜನ ಸೇರಿಸ್ಬೇಕು ಅಂತ ಹೇಳ್ತಾರೆ. ನೀವು ಅವ್ರ ಮೂರ್ ಜನ ಸೇರ್ಸಿದ್ರೆ ನಿಮ್ಗೆ ಒಳ್ಳೆ ಇನ್ಕಮ್ ಬರುತ್ತೆ ಅಂತ ಹೇಳ್ತಾರೆ. ಅವ್ರ ಮೂರ್ ಜನ ಸೇರ್ಸಿದ್ರೆ ತಿರ್ಗಾ ಅವ್ರ ಮೂರ್ ಜನ ನಲವತ್ತೈದು ಸಾವಿರ ರೂಪಾಯಿ ಕೊಟ್ಟು ಸೇರ್ಕೋಬೇಕು ಅಂತ ಹೇಳ್ತಾರೆ. ಇದೇ ರೀತಿಯಾಗಿ ನಮಗೆ ಈಗ ಆಲ್ರೆಡಿ ಇರೋ ಮಾಹಿತಿ ಪ್ರಕಾರ ಐನೂರರಿಂದ ಆರ್ನೂರು ಜನ ಹೆಣ್ಮಕ್ಳು ಮೋಸ ಹೋಗಿದ್ದಾರೆ.
ಈ ರೀತಿಯಾಗಿದೆ. ಆ ನೆಲಮಂಗಲ ಬ್ರಾಂಚ್ ಅಲ್ಲಿ ನಿನ್ನೆ ನಾವು ಹೋಗಿ ನಿಂತ್ಕೊಂಡು ಕೇಳಿದಾಗ ಈ ಮಾಹಿತಿ ಇದೊಂದು ಬೆಳಕಿಗೆ ಬಂದಿದೆ, ಇದು ವಿಚಾರ.
ಗ್ರಾಮೀಣ ಪ್ರದೇಶಗಳ ಹೆಣ್ಣು ಮಕ್ಕಳನ್ನ ಟಾರ್ಗೆಟ್ ಮಾಡಿಕೊಂಡು ಕೆಲಸ ಕೊಡಿಸೋದಾಗಿ ನಂಬಿಸಿ ಕಂಪನಿಗೆ ಸೇರಿಸಿಕೊಳ್ತಾರೆ. ನಮ್ಮ ಕಂಪನಿಯಲ್ಲಿ ಉತ್ತಮ ರೀತಿಯ ವ್ಯವಹಾರ ನಡೆಯುತ್ತೆ, ತಿಂಗಳಲ್ಲಿ ಸಾವಿರ ರೂಪಾಯಿ ಸಂಪಾದನೆ ಮಾಡಬಹುದು, ಸ್ವಲ್ಪ ಹೆಚ್ಚಾಗಿ ಕೆಲಸ ಮಾಡಿದ್ರೆ ಬೇರೆ ದೇಶಕ್ಕೆ ಹೋಗುವ ಅವಕಾಶ ಜೊತೆಗೆ ನಿಮ್ಮ ಕನಸಿನ ಬೈಕನ್ನು ಕೂಡ ಕಂಪನಿಯ ಕಡೆಯಿಂದ ಉಚಿತವಾಗಿ ನೀಡಲಾಗುತ್ತೆ ಎಂದು ನಂಬಿಸಿ ಅವರಿಂದ ನಲವತ್ತ ಆರು ಸಾವಿರ ಹಣ ಪಡೆದು ನೀವು ಇನ್ನು ಮೂವರನ್ನ ಸೇರಿಸಿದಾಗ ನಿಮಗೆ ಹಣ ಬರುತ್ತೆ ಅಂತ ಮೋಸ ಮಾಡಲಾಗಿದೆ. ಇನ್ನು ಇದೇ ತರಹದ ಇವರ ಕಂಪನಿಗಳು ತುಮಕೂರು, ಕೋಲಾರ, ಮೈಸೂರು ಸೇರಿದಂತೆ ಅನೇಕ ನಗರದಲ್ಲಿ ಇದ್ದು ಅಲ್ಲಿಯೂ ಕೂಡ ನೂರಾರು ಹೆಣ್ಣು ಮಕ್ಕಳಿಗೆ ಮೋಸ ಮಾಡಲಾಗಿದೆ. ಇನ್ನು ಈ ಕಂಪನಿಗೆ ಉದ್ಯೋಗ ಹರಸಿ ವಿಜಯಪುರ, ಗುಲ್ಬರ್ಗಾ, ರಾಯಚೂರು, ಬೆಂಗಳೂರು ಗ್ರಾಮಾಂತರ, ಮಾಗಡಿ, ರಾಮನಗರ, ಮೈಸೂರು ಸೇರಿದಂತೆ ರಾಜ್ಯದ ಅನೇಕ ಊರುಗಳಿಂದ ಸಾಲ ಮಾಡಿ ಒಡವೆ ಅಡವಿಟ್ಟು ಹಣ ತಂದು ಇವರಿಗೆ ನೀಡಿ ಮೋಸ ಹೋದ ಹೆಣ್ಣು ಮಕ್ಕಳು ಹಾಗೂ ಯುವಕರಿದ್ದಾರೆ. ಇನ್ನು ಈ ಬಗ್ಗೆ ನೆಲಮಂಗಲ ಟೌನ್ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿದೆ.
ಸರ್, ನೆಲಮಂಗ್ಲ ಅಂತ ಹೇಳ್ಬಿಟ್ಟು ಸಿವೈಲ್ ಕಂಪ್ನಿ ಅಂತ ಇಲ್ಲಿ ಕರ್ಸಿದ್ರು ನಮ್ಮನ್ನ. ಜಾಬ್ ಕೊಡ್ತೀವಿ ಅಂತ ಕರ್ಸಿ ಬಿಸ್ನೆಸ್ ಅಂತ ಫೋರ್ ಡೇಸ್ ಟ್ರೈನಿಂಗ್ ಇರುತ್ತೆ ಅಂತ ಹೇಳಿ ಆಮೇಲೆ ಬಿಸ್ನೆಸ್ ಅಂತ ಹೇಳಿದ್ರು. ಬಿಸ್ನೆಸ್ ಎಲ್ಲ ಇದನ್ನ ಟ್ರೈನಿಂಗ್ ಎಲ್ಲ ಅಲೋ ಆದ್ಮೇಲೆ ನಲ್ವತ್ತಾರು ಸಾವಿರ ಅಮೌಂಟ್ ಕಟ್ಟೋದಿರುತ್ತೆ ನಿಮ್ಗೆ. ಏನು ನಿಮ್ ಡ್ರೀಮ್ಸ್ನೆಲ್ಲ ಫಿಲ್ ಮಾಡ್ಕೋಬಹುದು, ಮತ್ತೆ ನಿಮ್ಗೆ ಏನಾದ್ರೂ ಫುಲ್ ಎಲ್ಲ ಇನ್ಕಮ್ ಇರುತ್ತೆ, ನಲ್ವತ್ ಸಾವಿರ ಐವತ್ ಸಾವಿರ ತಿಂಗ್ಳಿಗ್ ದುಡಿಬೋದು ಅಂತ ಹೇಳಿ ನಮ್ಮನ್ ಕರ್ಸಿದ್ರು. ಕರ್ಸ್ಬಿಟ್ಟು ಇವಾಗ ಒಂದ್ ರೂಪಾಯಿ ಇನ್ಕಮ್ ಇಲ್ದಲೆ ಮತ್ತೆ ಸ್ಯಾಲ್ರಿ ಏನು ಕೊಡ್ದಲೆ ನಮಗ್ ಮೋಸ ಮಾಡಿದ್ದಾರೆ.
ಎಷ್ಟು ಇಸ್ಕೊಂಡಿದ್ರು ನಿಮ್ಮ?
ನಲ್ವತ್ತಾರು ಸಾವಿರ.
ಹೇಗೆ ಇಸ್ಕೊಂಡಿದ್ರು? ಕ್ಯಾಶ್ ಇಸ್ಕೊಂಡಿದ್ರು?
ಫೋನ್ ಪೇ ಮಾಡಿಸ್ಕೊಂಡಿದ್ರು.
ನಿಮ್ಗೆ ಏನು ಏನು ಪ್ರಾಡಕ್ಟ್ ಅಂತ, ಅವ್ರು ಏನು ಕೆಲಸ ಅಂತ ಹೇಳಿದ್ರು?
ಕೆಲ್ಸ ಜಾಬ್ ಅಂತ ಹೇಳಿದ್ರು, ಆಮೇಲೆ ಮತ್ತೆ ಬಂದು ಬಿಸ್ನೆಸ್ ಮಾಡೋದು ಅಂತ ಹೇಳಿದ್ರು ನಮ್ಗೆ.
ನಿಮ್ಮ ನಂಬರ್ ಅವ್ರಿಗೆಲ್ಲ ಹೇಗೆ ಸಿಕ್ತು? ನಿಮ್ಮ ಕಾಂಟ್ಯಾಕ್ಟ್ ಹೇಗೆ ಸಿಕ್ತು?
ಕಾಂಟ್ಯಾಕ್ಟ್ ಅಂತ ಅಂದ್ರೆ ನಮ್ ನಮ್ ಮೇಲ್ಗಡೆ ಯಾರಾದ್ರೂ ಇರ್ತಾರಲ್ಲ, ಅವ್ರು ಕರ್ಕೊಬಂದ್ ಸೇರ್ಸೋದು. ಜಾಬ್ ಅಂತ ಹೇಳಿ ನಮಗ್ ಫೋನ್ ಮಾಡೋದು, ಆಮೇಲೆ ಬಂದು ಇಲ್ಲಿ ಬಿಸ್ನೆಸ್ ಅಂತ ಹೇಳ್ತಾರೆ.
ಓಕೆ, ನೀವು ಮೋಸ ಹೋಗಿರೋದು ಹೆಂಗೆ ಗೊತ್ತಾಯ್ತು ನಿಮಗೆ?
ಹೆಂಗೆ ಅಂತ ಹೇಳಿದ್ರೆ ನಾಲ್ಕ್ ತಿಂಗ್ಳಾಯ್ತು. ನಾಲ್ಕ್ ತಿಂಗಳಿಂದ ನಮಗ್ ಒಂದ್ ರೂಪಾಯಿ ಸಂಪಾದನೆ ಮಾಡಿಲ್ಲ, ಒಂದ್ ರೂಪಾಯಿನೂ ಕೊಟ್ಟಿಲ್ಲ ನಮಗೆ ಯಾರೂನು. ಇವಾಗ ನೋಡಿದ್ರೆ ರೀಫಂಡ್ ಕೇಳಿದ್ರೆ ಮತ್ತೆ ವಾಪಸ್ ಕೊಡಕ್ಕಾಗಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ಎಲ್ರು ಬಂದ್ ಕೇಳಿದ್ವಿ, ಕೇಳಾದ್ಮೇಲೆ ನಾವ್ ಕೊಡಕ್ಕಾಗಲ್ಲ ಅಂತ ಹೇಳ್ತಿದ್ದಾರೆ.
ಎಷ್ಟು ಜನ ಇದ್ದೀರಿ ಇದೇ ಥರ ಮೋಸ ಆಗಿರೋದು?
ಐವತ್ ಜನ ಇದೀವಿ ಆಲ್ರೆಡಿ.
ನೀವು
ಇವಾಗ ಐವತ್ ಜನ ಇದೀವಿ, ಇನ್ನು ಎಷ್ಟ್ ಜನ ಇದ್ದಾರೆ ಗೊತ್ತಿಲ್ಲ.
ನೀವು ಅವ್ರನ್ನ ಅಮೌಂಟ್ ಕೊಡಿ ಅಂತ ಕೇಳಿದ್ರ?
ಕೇಳಿದೀವಿ, ಅವ್ರ ಇವಾಗ ಕೊಡಕ್ಕಾಗಲ್ಲ ಅಂತ ಹೇಳಿದ್ರು.
ಏನು ಹೇಳಿದ್ರು? ಈಗ ನೀವೇನು ಮಾಡಿದ್ದೀರಿ?
ಇವಾಗ ಏನಿಲ್ಲ, ಕಂಪ್ಲೇಂಟ್ ಮಾಡಿದೀವಿ.
ಓಕೆ, ಕಂಪ್ಲೇಂಟ್ ತೊಗೊಂಡಿದ್ದೀರಾ?
ಹಾ,
ಓಕೆ, ನಿಮ್ಗೆ ಏನಾಗ್ಬೇಕೀಗ?
ಇವಾಗ ನಮ್ಮ ಅಮೌಂಟ್ ವಾಪಸ್ ಕೊಡಿಸ್ಬೇಕು.
ನಿಮ್ಮ ಹೆಸರು ಮೇಡಮ್?
ಪುಷ್ಪಲತಾ ಮಾಗಡಿ.
ಇನ್ನು ಮನೆಯಲ್ಲಿ ಇದ್ದು ಸಂಸಾರದ ಜೊತೆಗೆ ಕೆಲಸ ಮಾಡುವ ಮಹಿಳೆಯರು ಹಾಗೂ ಓದುವ ಜೊತೆಗೆ ಸಾವಿರಾರು ರೂಪಾಯಿ ಸಂಪಾದನೆ ಮಾಡಬೇಕು ಎಂಬ ಆಸೆಯನ್ನ ಇಟ್ಟಿದ್ದ ನೂರಾರು ಯುವತಿಯರನ್ನೇ ಟಾರ್ಗೆಟ್ ಮಾಡುವ ಇಂತಹ ಚೈನ್ ಲಿಂಕ್ ಕಂಪನಿಗಳ ಮಹಾಮೋಸದ ಬಲೆಗೆ ಬಿದ್ದಿದ್ದು, ಇವರನ್ನ ನಂಬಿ ಲಕ್ಷಾಂತರ ಹಣ ನೀಡಿ ಇದೀಗ ಕೈ ಸುಟ್ಟುಕೊಂಡು ಕಣ್ಣೀರಿಡುತ್ತಾ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದಾರೆ.
ಇನ್ನು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದ Nelamangala town police inspector S T Shashidhar ನಾಲ್ವರು ಆರೋಪಿಗಳನ್ನ ಬಂಧಿಸಿ ತನಿಖೆ ಕೈಗೊಂಡಿದ್ದಾರೆ. ಮೋಸ ಹೋಗುವವರು ಇರೋ ತನಕ ಮೋಸ ಮಾಡುವವರು ಇರ್ತಾರೆ ಎಂಬ ಮಾತಿನಂತೆ ಇನ್ನಾದರೂ ಮಹಿಳೆಯರು, ಯುವತಿಯರು ಇಂತಹ ಮೋಸದ ಜಾಲದ ಬಗ್ಗೆ ಎಚ್ಚರ ವಹಿಸಬೇಕಾಗಿದೆ. ಇದು ನಿಮ್ಮ ನ್ಯೂಸ್ ಏಟಿ ಒನ್ ಕನ್ನಡ ವಾಹಿನಿಯ ಆಶಯ ಕೂಡ ಆಗಿದೆ. Prashanth Kenganahalli, News eighty one Kannada, Nelamangala.